ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಆ, ಪ್ರವಾಸ ಎಂದಾಕ್ಷಣ ಎಲ್ಲರ ಮೈಮನ ರೋಮಾಂಚನಗೊಳಿಸುತ್ತದೆ. ಮನಸ್ಸಿಗೆ ಚೇತೋಹಾರಿ ಅನುಭವ ನೀಡುವ ಪ್ರವಾಸ ಎಲ್ಲರಿಗೂ ಇಷ್ಟವಾಗಿರುತ್ತದೆ. ಜೀವನದ ಜಂಜಾಟದಿಂದ ದೂರವಿದ್ದು ನಮ್ಮನ್ನು ಪುನಶ್ಚೇತನಗೊಳಿಸುವಲ್ಲಿ ಆ ಪ್ರವಾಸವು ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಇದು ಸಂತೋಷ ಮತ್ತು ಉಲ್ಲಾಸವನ್ನು ಉಂಟು ಮಾಡುತ್ತದೆ. ಅಂತಹ ಒಂದು ಸಂತಸವನ್ನು, ಉಲ್ಲಾಸವನ್ನು ಇಮ್ಮಡಿಗೊಳಿಸುವಂತಹ ಒಂದು ಅದ್ಭುತವಾದಂತಹ ಲೋಕಕ್ಕೆ ತಮ್ಮೆಲ್ಲರನ್ನೂ ಕೂಡ ಕರ್ಕೊಂಡು ಹೋಗ್ತೀನಿ. ಅದೇ ಸೆಂಟ್ ಮೇರಿಸ್ ಐಲ್ಯಾಂಡ್. ಹೀಗೆ ನಾವು ಪ್ರಯಾಣವನ್ನು ಬೆಳೆಸ್ತಾ ಇದ್ದೇವೆ. ಅಂದರೆ ಇದು ಕರ್ನಾಟಕ ರಾಜ್ಯದ ಉಡುಪಿ ಜಿಲ್ಲೆಯ ಮಲ್ಪೆಯ ಸಮುದ್ರ ಕಿನಾರೆಯಿಂದ ಆ ಕೆಲವೇ ಕಿಲೋಮೀಟರ್ ದೂರದಲ್ಲಿರುವ ಸೆಂಟ್ ಮೇರಿಸ್ ಐಲ್ಯಾಂಡ್. ಇಲ್ಲಿಗೆ ನಾವು ಬೋಟಿನಿಂದ ತೆರಳಬೇಕಾಗಿರುತ್ತದೆ. ಇಲ್ಲಿ ಒಬ್ಬರಿಗೆ ಮುನ್ನೂರ ಐವತ್ತು ರೂಪಾಯಿಗಳನ್ನು ದರವನ್ನು ನಿಗದಿ ಮಾಡಿದೆ. ಇಪ್ಪತ್ತು ನಿಮಿಷಗಳ ಕಾಲ ಈ ಒಂದು ಸಮುದ್ರದಲ್ಲಿ ನಾವು ಪ್ರಯಾಣವನ್ನು ಬೆಳೆಸ್ತೇವೆ. ಆ ಸುತ್ತಮುತ್ತ ಪ್ರಕೃತಿಯ ರಮಣೀಯ ಸೌಂದರ್ಯವನ್ನು ಕಣ್ತುಂಬಿಕೊಳ್ಳುತ್ತಾ ಪ್ರಯಾಣವನ್ನು ಬೆಳೆಸ್ಬೋದು. ಬೋಟಿನಲ್ಲಿ ಇನ್ನೂರಿಂದ ಮುನ್ನೂರು ಜನರಿಗೆ ಪ್ರಯಾಣ ಬೆಳೆಸೋದಕ್ಕೆ ಅವಕಾಶ ಇರ್ತದೆ. ಆ ಸುತ್ತಮುತ್ತ ಇರ್ತಕ್ಕಂತಹ ಒಂದು ನೀರಿನ ಅಲೆಗಳ ಒಡೆತವನ್ನು ಹಾಗೂ ಈ ಕಲ್ಲಿನ ದೃಶ್ಯಗಳನ್ನು ನಾವು ನೋಡುತ್ತಾ, ಹಾಗೂ ನಮ್ಮ ಸ್ನೇಹಿತರು ಹಾಗೂ ನಮ್ಮ ಬಂಧು ಬಾಂಧವರು ಆ ಬೋಟಲ್ಲಿ ಇರ್ತಕ್ಕಂತಹ ಪ್ರವಾಸಿಗರನ್ನು ಉತ್ಸವಗೊಳಿಸುತ್ತಾ ಅವರೆಲ್ಲರನ್ನೂ ಕೂಡ ನಾವು ಸಂತೋಷದಿಂದ, ಪ್ರೀತಿಯಿಂದ ಆತ್ಮೀಯವಾಗಿ ಬರಮಾಡಿಕೊಂಡು, ಹಾಗೆ ಈ ಒಂದು ಬೋಟಿನಲ್ಲಿ ಮ್ಯೂಸಿಕ್ ಕೂಡ ಇರ್ತದೆ. ತಮಗೆ ಇಷ್ಟದ ಮ್ಯೂಸಿಕ್ಕನ್ನು ಇಲ್ಲಿ ಪ್ಲೇ ಮಾಡಿಕೊಂಡು ತಾವು ಕುಣಿದು ಕುಪ್ಪಳಿಸಿ ಈ ಒಂದು ಸಂತೋಷವನ್ನು ಹಿಂಬಡಿಸಿ ಇಮ್ಮಡಿಗೊಳಿಸಿಕೊಂಡು ಹೋಗ್ಬೇಕು ಹೋಗ್ಬೋದಾಗಿರ್ತದೆ. ಹಾಗೂ ನೋಡಿ, ಸುತ್ತಮುತ್ತ ಎಷ್ಟೊಂದು ಅದ್ಭುತವಾದಂಥ ದೃಶ್ಯಗಳು ನಿಮಗೆಲ್ಲ ಕಾಣ್ತಾ ಇದ್ದಾವೆ. ಹಾಗೂ ನಮ್ಮ ತಂಡನೂ ಕೂಡ ಇದರಲ್ಲಿ ಇದೆ. ಹಾಗೆ ಎಲ್ಲರೂ ಸಂತಸವನ್ನು ಹಂಚಿಕೊಂಡು ತಾವು ಪ್ರಯಾಣವನ್ನು ಬೆಳೆಸ್ಬೋದು. ಹಾಗೆ ಇಲ್ಲಿ ತಮಗೆ ಬೇಕಾದಂಥ ಹಾಡುಗಳನ್ನು ಹಾಕ್ಸ್ಕೊಂಡು ನೃತ್ಯವನ್ನು ಮಾಡ್ಬೋದಾಗಿರ್ತದೆ. ಹಾಗೂ ನೋಡಿ, ಎಷ್ಟು ಅದ್ಭುತವಾದ ದೃಶ್ಯಗಳು ಸುತ್ತಮುತ್ತ ಇರ್ತಕ್ಕಂತಹ ತೆಂಗಿನ ಮರಗಳಾಗಿರ್ಬೋದು, ಕಲ್ಲಾಗಿರ್ಬೋದು, ಇವೆಲ್ಲವೂ ನಮಗೆಲ್ಲ ಒಂದು ಉಲ್ಲಾಸವನ್ನು ನೀಡುತ್ತೆ. ಹಾಗೆ ನಾವು ಈಗ ಆ ಒಂದು ದ್ವೀಪಕ್ಕೆ ಬಂದಿದ್ದೇವೆ. ಬೋಟಿನಲ್ಲಿ ನಮ್ಮ ಪ್ರವಾಸಿಗರನ್ನೆಲ್ಲ ಕೂಡ ಇಳಿಸ್ತಾರೆ. ಈ ಒಂದು ದ್ವೀಪಕ್ಕೆ ಮೇರಿ ಐಸ್ಲ್ಯಾಂಡ್ ಅಂತ ಯಾಕೆ ಹೆಸರು ಬಂತು ಅನ್ನೋದು ಒಂದು ಕಾರಣನೂ ಕೂಡ ಹಿನ್ನೆಲೆ ಇದೆ. ಸಾವಿರದ ನಾನ್ನೂರ ತೊಂಬತ್ತೇಳರಲ್ಲಿ ಪೋರ್ಚುಗೀಸ್ ಜಲಮಾರ್ಗದ ಸಂಶೋಧಕನಾದಂತಹ ವಾಸ್ಕೋಡಿಗಾಮ ಯುರೋಪ್ನಿಂದ ಭಾರತದ ಕಡೆಗೆ ಸಾಗರ ಮಾರ್ಗದಲ್ಲಿ ಪ್ರಯಾಣಿಸುವಾಗ ಈ ದ್ವೀಪಕ್ಕೆ ಬರ್ತಾನೆ. ಅಂತಹ ಸಂದರ್ಭದಲ್ಲಿ ತನ್ನ ತಾಯಿಯ ಸವಿನೆನಪಿಗಾಗಿ ಮೇರಿಯಾದಂಥ ತಮ್ಮ ತಾಯಿ ಸಿಲುಬೆಯನ್ನು ಆ ಈ ದ್ವೀಪದಲ್ಲಿ ನೆಟ್ಟು ಹೋಗ್ತಾನೆ. ಇದೇ ಮುಂದೆ ಏನಾಗುತ್ತೆ, ಸೆಂಟ್ ಮೇರಿಸ್ ಐಲ್ಯಾಂಡ್ ಅಂತ ನಾವು ಈ ದ್ವೀಪನ ಕರಿತೇವೆ. ಇಲ್ಲಿ ತುಂಬ ಅದ್ಭುತವಾದಂತಹ ಒಂದು ದೃಶ್ಯಗಳನ್ನು ನಾವೆಲ್ಲವೇ ಸವಿಬೋದಾಗಿರ್ತದೆ. ಕಣ್ಣುಗಳಿಗೆ ಹಬ್ಬದೂಟ, ತಮ್ಮ ಮನಸ್ಸಿಗೆ ಹಿತಕರವಾದಂತಹ ವಾತಾವರಣ ಇರ್ತದೆ. ಹಾಗೆ ನೋಡಿ, ಇದೇ ನಾವು ಪ್ರವೇಶ ದ್ವಾರ ಸೆಂಟ್ ಮೇರಿಸ್ ಐಲ್ಯಾಂಡು. ಆ ಒಂದು ಅಲೆಗಳ ಒಡೆತ ಒಂದರ ಹಿಂದೆ ಒಂದರ ಹಿಂದೆ ಬರ್ತಾ ಇರ್ತವೆ. ಈ ಅಲೆಗಳನ್ನು ನೋಡ್ತಾ ಪ್ರವಾಸಿಗರು ತಮ್ಮನ್ನು ತಾವು ಮರೆತು ಆ ಒಂದು ಸಂತೋಷದಿಂದ ಈ ಒಂದು ಸ್ಥಳದಲ್ಲಿ ಕಾಲವನ್ನು ಕಳೀತಾರೆ. ಇದು ಸುಮಾರು ಐನೂರು ಮೀಟರ್ ಉದ್ದ ಇದೆ. ಇದರ ಅಗಲ ನೂರು ಮೀಟರ್ ಇದೆ. ಹಾಗೆ ದ್ವೀಪದ ತುಂಬೆಲ್ಲ ತೆಂಗಿನ ಮರಗಳು ಕಾಣ್ಬೋದಾಗಿರ್ತದೆ. ಹಾಗೆ ಇದನ್ನು ತೆಂಗಿನ ಮರಗಳಲ್ಲಿ ಇರೋದ್ರಿಂದನೇ ಇದಕ್ಕೆ ಕೋಕೋನಟ್ ಐಲ್ಯಾಂಡ್ ಅಂತಲೂ ಕೂಡ ಕರೀತಾರೆ. ಈ ದ್ವೀಪದಲ್ಲಿ ನೋಡಿ, ಇಲ್ಲೇ ಕಾಣ್ತಾ ಇದೆ ನಿಮಗೆ ತೆಂಗಿನ ಮರಗಳು ಬಹು ಎತ್ತರ ಆಕಾಶ ಎತ್ತರಕ್ಕೆ ಬೆಳೆದಿದ್ದಾವೆ. ಹಾಗೆ ಮತ್ತೊಂದು ದೃಶ್ಯವನ್ನು ನೀವು ಕಾಣ್ತಾ ಇದ್ದೀರಾ ಈಗ. ಷಡ್ಭುಜ ಷಡ್ಭುಜಾಕೃತಿಯಲ್ಲಿರ್ತಕ್ಕಂತಹ ಶಿಲೆಗಳನ್ನು ನೀವು ನೋಡ್ಬೋದು. ನೋಡಿ, ಆಕಾಶದ ಎತ್ತರಕ್ಕೆ ಇಲ್ಲಿ ವಿಶೇಷವಾದಂತಹ ತೆಂಗಿನ ಮರಗಳನ್ನು ತಾವು ಕಾಣ್ಬೋದಾಗಿರ್ತದೆ. ಹಾಗೆ ಷಡ್ಭುಜಾಕೃತಿಯಲ್ಲಿರ್ತಕ್ಕಂತಹ ಶಿಲೆಗಳು ಕೂಡ ಇಲ್ಲಿ ಕಂಡು ಬರ್ತದೆ. ಉತ್ತರ ದಕ್ಷಿಣ ದಿಕ್ಕಿನಲ್ಲಿ ದ್ವೀಪ ಚಾಚಿಕೊಂಡಿರ್ತದೆ. ತಮ್ಮನ್ನು ಮರೆತು ಈ ಒಂದು ದ್ವೀಪದಲ್ಲಿ ತಾವು ಒಂದಷ್ಟು ಸಮಯವನ್ನು ಕಳಿಬೋದಾಗಿರ್ತದೆ. ಹಾಗೆ ತುಂಬ ಎಚ್ಚರಿಕೆಯಿಂದ ಈ ದ್ವೀಪದಲ್ಲಿ ತಾವು ಸವಿಬೇಕಾಗಿರ್ತದೆ. ಯಾಕೆಂದರೆ ಆ ಅಲೆಗಳ ಆ ಸಮುದ್ರ ದಡಲಿಗೆ ಯಾರು ಕೂಡ ಇಳಿಬಾರ್ದು, ಅಲ್ಲಲ್ಲಿ ಸೂಚನೆಗಳನ್ನು ಕೊಟ್ಟಿರ್ತಾರೆ. ಹಾಗೆ ನೋಡಿ, ಅಲೆಗಳು ಒಂದು ರೀತಿಯ ಹಾಲಿನ ನೊರದಲ್ಲಿ ರೀತಿಯಾದಂತಹ ಬರ್ತದೆ, ಹೋಗ್ತಾ ಇರ್ತದೆ. ಅಂತಹ ದೃಶ್ಯಗಳು ನಿಜಕ್ಕೂ ನಮಗೆ ಮನಸ್ಸಿಗೆ ಒಂದು ಉಲ್ಲಾಸವನ್ನು ನೀಡ್ತದೆ. ತಮ್ಮ ಸಂಬಂಧಿಕರೊಡನೆ, ಸ್ನೇಹಿತರೊಡನೆ, ಕುಟುಂಬದವರೊಡನೆ ಈ ಒಂದು ಸ್ಥಳಕ್ಕೆ ತೆರಳಿ ತಾವೂ ಕೂಡ ಈ ಒಂದು ಸ್ವ ಅನುಭವವನ್ನು ಪಡ್ಕೋಬೋದಾಗಿರ್ತದೆ. ತುಂಬ ಅದ್ಭುತವಾದಂತಹ ರಮಣೀಯ ದೃಶ್ಯಗಳನ್ನು ನಾವು ಸವಿಬೋದಾಗಿರ್ತದೆ. ಇಲ್ಲಿ ಸಂಜೆ ಐದು ಗಂಟೆಗೆ ಎಲ್ಲರೂ ಕೂಡ ಈ ದ್ವೀಪದಿಂದ ತೆರಳಬೇಕಾಗಿರ್ತದೆ. ಏಕೆಂದರೆ ಸಂಜೆಯಲ್ಲಿ ಯಾರೂ ಕೂಡ ಇಲ್ಲಿ ರಾತ್ರಿ ವೇಳೆಯಲ್ಲಿ ಇರೋದಿಲ್ಲ. ಇದೇ ನೋಡಿ ಷಡ್ಭುಜಾಕೃತಿಯಲ್ಲಿರ್ತಕ್ಕಂಥ ಶಿಲೆಗಳು. ಇಲ್ಲಿ ಅಲ್ಲಲ್ಲಿ ಪ್ರವಾಸಿಗರು ಫೋಟೋ ಮತ್ತು ಸೆಲ್ಫಿಯನ್ನು ತಗೊಂಡು ತುಂಬ ಎಂಜಾಯನ್ನು ಮಾಡ್ತಾರೆ. ಕೆಲವರು ಈ ಒಂದು ಸಮುದ್ರದ ದಡದಲ್ಲಿ ನಿಂತು ಸವಿತಾರೆ, ಈಜನ್ನು ಕೂಡ ಹೊಡಿತಾರೆ, ನೀರನ್ನು ಎರಚ್ಕೊಂಡು ಸಂತೋಷದಿಂದ ಈ ಒಂದು ಕಾಲವನ್ನು ಕಳೀತಾರೆ. ತುಂಬ ಸುಂದರವಾಗಿರ್ತಕ್ಕಂತಹ ದ್ವೀಪವಾಗಿದೆ. ನಾಲ್ಕು ದ್ವೀಪಗಳಲ್ಲಿ ಇದೂ ಕೂಡ ಒಂದು ಪ್ರಮುಖವಾದಂತಹ ದ್ವೀಪವಾಗಿರ್ತದೆ. ಸ ಮಲ್ಪೆಯಿಂದ ಇದಕ್ಕೆ ಹೋಗ್ಬೋದಾಗಿರುತ್ತೆ, ಬೋಟಲ್ಲಿ ಹೋಗ್ಬೋದಾಗಿರ್ತದೆ ಇಲ್ಲಿಗೆ. ಆ, ತಾವು ಕೂಡ ಸಾಧ್ಯವಾದ ಈ ರಜಾ ದಿನಗಳಲ್ಲಿ ಈ ಒಂದು ಆ, ದ್ವೀಪಕ್ಕೆ ತೆರಳಿ. ಕಪ್ಪೆ ಚಿಪ್ಪ ಒಂಥರ ತುಂಬ ಚೆನ್ನಾಗಿರ್ತದೆ ಇಲ್ಲಿ ನೋಡೋದಕ್ಕೆ. ಕಪ್ಪೆ ಚಿಪ್ಪು ನೀರು ಹೋಗ್ತಾ ಇದ್ದರೆ ಚ ಕಪ್ಪೆ ಚಿಪ್ಪು ನಮ್ಮ ಕಾಲುಗಳಲ್ಲಿ ಜರುಗಿಸ್ಕೊಂಡು ಹೋಗ್ತಾ ಇರ್ತದೆ. ಅಂಥ ದೃಶ್ಯಗಳು ತುಂಬ ಅದ್ಭುತವಾಗಿರ್ತಕ್ಕಂಥ ಒಂದು ದೃಶ್ಯ ನಮ್ಗೆ ಇನ್ನೂ ಕೂಡ ಕಣ್ಣು ಕಟ್ಟದಾಗಿದೆ. ಹಚ್ಚ ಹಸಿರು ಎಲ್ಲೆಲ್ಲೂ ಕೂಡ ಆ, ಕಂಡು ಬರ್ತಾ ಇದೆ. ಅದರಿಂದ ಇಲ್ಲಿ ಕೆಲವು ನಿಯಮಗಳನ್ನು, ಎಚ್ಚರಿಕೆಯನ್ನು ನಾವು ಆ, ಪಾಲಿಸಬೇಕಾಗುತ್ತೆ. ತಾವೆಲ್ಲರೂ ಕೂಡ ಈ ಒಂದು ಸ್ಥಳಕ್ಕೆ ಭೇಟಿ ನೀಡಿ, ಆ, ತಾವು ಕೂಡ ಈ ಸ್ವ ರಮಣೀಯ ದೃಶ್ಯಗಳನ್ನು ಸವಿರಿ. ಈ ದ್ವೀಪಕ್ಕೆ ಸ್ನೇಹಿತರೊಡನೆ ಆಗಮಿಸಿ ಕಳೆದ ಸಮಯವನ್ನು ಎಂದಿಗೂ ಮರೆಯಲಾಗದಂತಹ ಅನುಭವವನ್ನು ನೀಡಿದೆ. ಎಲ್ಲರಿಗೂ ಧನ್ಯವಾದಗಳು. ನೀವು ಕೂಡ ಈ ದ್ವೀಪಕ್ಕೆ ಆಗಮಿಸಿ ಆ, ಈ ಒಂದು ದೃಶ್ಯಗಳನ್ನು ತಾವು ಕಣ್ತುಂಬಿಕೊಳ್ಳಬಹುದಾಗಿರುತ್ತದೆ.